ಎರಡು ನೂರು ರೂಪಾಯಿ ಮಾಡ್ತೀನಿ ಹೋಗ ಇರ್ಲಕ್ಕ, ಎರಡು ನೂರು ರೂಪಾಯಿ ಮಾಡ್ತೀವಿ.
ಇಲ್ರಿ ತೋರಿ, ಇದು ಏನತ್ರ ನಮ್ಮ ಮೈ ಮ್ಯಾಗ ಎಲ್ಲ
ಆಯ್ತು, ಇನ್ನೂ ನೂರು ರೂಪಾಯಿ ಕೊಡು, ಪಾವತಿ ಕೊಡ್ತೀವಿ.
ಬಿಡ್ರಿ. ನೂರು ರೂಪಾಯಿ ಇದ್ರಿ, ಇಪ್ಪತ್ತು ರೂಪಾಯಿ ಅವ್ರಿ ಇರ್ಲಿಕ್ಕೆ. ಜರ ಸುಮ್ ಪೌಚೇರ್ ಮಾಡ್ಕೊಡ್ರಿ. ಸುಮ್ ಯಾವ ಆಡೋದಂದ್ರೆ ಏನ್ ಮಾಡ್ತೀರಿ?
ಏ ಹೋಗ ಇದ್ರಾಗ ಇದ್ರಾಗ ಕೇಸ. ಆಯ್ತಾಯ್ತು, ನೋಡಿ ಬರ್ರಿ ಸಾಹೇಬ್ರ.
ಬಂದೆ ಸರ್.
ಏನು ಹೇಳಿದ್ರಿ?
ಏನಿಲ್ಲ ಸರ್,
ಎಲ್ಲಿ ಹೊಂಟ್ರಿ?
ಇಲ್ಲೇ ಕಾರ್ಯಕ್ರಮ ನಿಂದ್ರಿ ಸರ್,
ಬರ್ರಿ
ನಿಂದ್ರಿ
ಸಾಹೇಬ್ರ.
ಸರ್. ಆ ಗಾಡಿಯವ್ರ ಕಡೆ ನೂರು ರೂಪಾಯಿ ತೊಗೊಂಡಾರ. ಈ ಈ ಬುಕ್ನಾಗ ಐತ್ರಿ ನೂರು ರೂಪಾಯಿ,
ಯಾರು
ಇಲ್ಲ ಅಣ್ಣ, ಅದು ಜನ ಹಾಕ್ಯಾರ ಅಂತೇಳಿ ಪಾವತಿ ಕೊಟ್ಟು.
ತೆಗೀರಿ ತೆಗಿ ತೆಗಿ ರೊಕ್ಕ ತೆಗೀರಿ
ಇಲ್ಲ
ನೂರು ರೂಪಾಯಿ ಐತ್ರಿ ಬುಕ್ನಾಗ.
ತೆಗೀರಿ, ಒಂದು ಸ್ವಲ್ಪ ತೆಗೀರಿ, ದುಡ್ಡು ತೆಗೀರಿ, ದುಡ್ಡು ತೆಗೀರಿ, ದುಡ್ಡು ತೆಗೀರಿ,
ಸರ್, ದಯವಿಟ್ಟು. ಇಲ್ಲ, ದಯವಿಟ್ಟು. ದುಡ್ಡು ಏನು ತಗೊಂಡಿಲ್ಲ ಸರ್ ನಾ.
ತಗೊಂಡ
ಅವ್ರೇನು ದುಡ್ಡು ಏನು ತಗೊಂಡಿಲ್ಲ.
ದುಡ್ಡು ತೆಗಿ. ಅಲ್ಲಿ ದುಡ್ಡು ದುಡ್ಡು ನೋಡ್ತೀವಿ,
ಇಲ್ಲ,
ನೂರು ನೂರು ನೂರು
ದುಡ್ಡು ತೆಗೀರಿ,
ದುಡ್ಡು ತಗೊಂಡಿಲ್ಲ, ಈ ಪಾವತಿ ಅದ.
ರೂಪಾಯಿ ಐತ್ರಿ, ನೂರು ರೂಪಾಯಿ ಐತ್ರಿ ಅಲ್ಲಿ ಬುಕ್ನಾಗ ಸರ್.
ತೆಗೀರಿ, ದುಡ್ಡು ತೆಗೀರಿ ನೋಡೋಣ, ಸ್ವಲ್ಪ ದುಡ್ಡು ತೆಗೀರಿ, ಒಂದು ದುಡ್ಡು ತೆಗೀರಿ ಅಲ್ಲಿ
ಲೈ ತಗೋ ಸರ್, ಲೈ ತಗೋರಿ, ಲೈ ತಗೋ, ಲೈ ತಗೋರಿ, ತಗೋರಿ.
ನಮ್ಮೂರ ಕೇಳ್ರಿ, ಅವ್ರು ವೇದ ಕುಮಾರ್ ಅನ್ನೋದು ಬಿಟ್ಟೇನಿ.
ಸರ್. ಸ್ವಲ್ಪ ಸರ್ ಅದು ಒಂದು ನೂರು ರೂಪಾಯಿ ಕೊಡ್ರಪ್ಪ ಇಲ್ಲಿ.
ದಯವಿಟ್ಟು ಅಶೋಕಣ್ಣ ಅಶೋಕಣ್ಣ.
ಅದು ಮುಂದೆ ಮುಂದೆ ವಾಡಿಸ್ಬೇಡ, ಮುಂದೆ ವಾಡಿಸ್ಬೇಡ್ರಿ, ಮುಂದೆ
ಇಲ್ಲ, ನಾವೇನು ತಗೊಂಡಿಲ್ಲ,
ಎಲ್ಲ ಗಾಡಿ ಗಾಡಿದ ಹೋಗ್ಯಾನ್ರಿ, ರೂಪಾಯಿ ತಗೋ.
ವಾಡಿಸ್ಬೇಡ್ರಿ, ತಗೋರಿ.
ನಾವೇ ನಾವೇನು ತಗೊಂಡಿಲ್ಲ.
ಅದು ತೆಗೀರಿ, ಅದು ದುಡ್ಡು ತೆಗೀರಿ ನೋಡೋಣ, ಅದು ತೆಗೀರಿ ನೋಡೋಣ,
ದಯವಿಟ್ಟು ಬಿಟ್ಟೇರಿ ಅವ್ರಿಗೆ.
ತೆಗೀರಿ ತೆಗೀರಿ
ಬುಕ್ ತೆಗೀರಿ,
ಲೈವ್ ಮಾಡ್ಲಿ ಏನ್ ಕೊಟ್ಬಿಡ್ತೀನಿ.
ತೆಗೀರಿ ತೆಗೀರಿ.
ಸರ, ತಗೊಂಡಿಲ್ರಿ, ನಾವು ತಗೊಂಡ್ ಬಿಟ್ಟದ ಅವ್ರಿಗೆ.
ಅದು ಬುಕ್ ತೆಗೀರಿ ನೋಡೋಣ.
ಅದ್ರ ನೂರು ರೂಪಾಯಿ ಐತ್ರ
ನೂರು ರೂಪಾಯಿ
ದಯವಿಟ್ಟು ತಗೊಂಡಿಲ್ಲ ಸರ.
ಬುಕ್ನಾಗ,
ನೋಡ್ಯಾರ್ರಿ.
ತೆಗೀರಿ, ನೂರು ರೂಪಾಯಿ ತೆಗೀರಿ, ತೆಗೀರಿ ನೋಡ.
ಬುಕ್ನಾಗ ನೂರು ರೂಪಾಯಿ.
ಇಲ್ಲ,
ಆ ಬುಕ್ನಾಗ
ವಿಡಿಯೋ ಐತ್ರ,
ದಯವಿಟ್ಟು ನೀವು ನಮ್ಮೂರ
ಬುಕ್ನಾಗ ನೋಡ್ರಿ,
ವಿಡಿಯೋ ಐತಣ್ಣ, ವಿಡಿಯೋ ಐತೆ ನನ್ನ ಕಡೆ.
ಇಲ್ಲ, ಇವು ಇವು
ಬು ಬುಕ್ನಾಗ ನೋಡ್ರಿ,
ಹಾಂ,
ಸುಮ್ನೆ ಜಾಸ್ತಿ ಮಾಡ್ಕೊಂಡು ಸರಿ ಸರಿನಾ ಸರಿನಾ.
ಬುಕ್ನಾಗ ತೆಗೀರಿ, ಅದು ಬುಕ್ ನೋಡ್ರಿ, ಅದು ಬಿಡ್ರಿ, ಅದು ಅದು ಬುಕ್ನಾಗ ತೆಗೀರಿ, ಅದು ಬುಕ್ನಾಗ ನೋಡೋಣ.
ಇಲ್ಲ, ನಾ ತಗೊಂಡಿದ್ರು ನಾ ತಗೊಂಡ್
ಬುಕ್ನಾಗ ಬಿತ್ತು ನೋಡ್ರಿ. ಹಾಂ ನೋಡ್ರಿ,
ನೀವು ಎಲ್ಲಿದ್ ಬಂದ್ರಿ?
ನೀವೆಲ್ಲಿ ಬಂದ್ರಿ?
ನೋಡಿ
ಹಾಂ ಬಂದವಳ, ನಮಸ್ಕಾರ.
ಹೇಳಲ್ಲ ನೀವು, ಬಿಡಲ್ಲ.
ಅದು ಅವ್ರದಲ್ರಿ, ಆ ಗಾಡಿ ಹೋಗ್ಯದ್ರಿ ಅದು.
ಅದು ಕೊಡ್ರಿ, ಅದು ಕೊಡ್ರಿ, ಅದು ಕೊಡ್ರಿ, ಅವ್ರು ಅದು ದುಡ್ಡು ಕೊಡ್ರಿ, ಅವ್ರಿಗೆ ಅವ್ರು ದುಡ್ಡು ಕೊಡ್ರಿ, ಅವ್ರು
ಕೊಡ್ರಿ ಕೊಡ್ರಿ ಕೊಡ್ರಿ, ಅವ್ರದ್ದು ರೊಕ್ಕ ಅವ್ರಿಗೆ ಕೊಟ್ಬಿಡ್ರಿ.
ಇಲ್ಲ ಇಲ್ಲ ತಗೋರಿ,
ಕೊಡ್ರಿ,
ಅವ್ರು ದುಡ್ಡು ಕೊಡ್ರಿ.
ಇರ್ಲಕ್ಕ.
ಹಾಂ ಕೊಡ್ರಿ.
ಆದ್ರೆ ನಾ ಇಲ್ಲ, ಆದ್ರೆ ಸರ್ ಕೇಪೆ ತಗೋತ
ನೂರು ರೂಪಾಯಿ ಪಾವತಿ ಯಾವ್ದು ಅದ್ರ ನಿಮ್ಮಲ್ಲಿ? ನೂರು ರೂಪಾಯಿ ಪಾವತಿ ಎಲ್ಲ ಅದು
ಸರ ಪಾವತಿ ಅಲ್ರಿ, ಅವ್ರು ಕೊಟ್ಟು ಹೋದ್ರು,
ಯಾರು?
ದಯವಿಟ್ಟು ಸರ್
ನೀವು ಶಂಬರ್ ರೂಪಾಯಿ ಯಾಕೆ ತೊಗೊಂಡ್ರಿ?
ಗಾಡಿದವ್ರ ಕೊಟ್ಟು ಹೋದ್ರಿ.
ನೀವು ಯಾಕೆ ತೊಗೊಂಡ್ರಿ ಲಂಚ? ಯಾಕೆ ತೊಗೊಂಡ್ರಿ ಹೇಳ್ರಿ?
ತಗೋರಿ,
ಯಾಕ್ರಿ ಸರ?
ನೀವು ಲಂಚ ಯಾಕೆ ತೊಗೊಂಡ್ರಿ?
ನಮ್ಮವ್ರು ಅದಿರಿ.
ಅಲ್ಲ
ನಾಲ್ಕೇ ಇಲ್ಲ ಸರ್,
ಇಲ್ಲ ಇಲ್ಲ, ನೀವು ಲಂಚ ಯಾಕೆ ತೊಗೊಂಡ್ರಿ?
ಅಲ್ಲ,
ನೀವು ನೀವು ನೂರು ರೂಪಾಯಿ ಲಂಚ ಯಾಕೆ ತಗೋಬೇಕು?
ಏನ್ರಿ ಯಾಕ್ರಿ ಜನರ ತೂ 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 ಅಂತ ಉಳಿದಿದ್ರು ಬಿಡಲ್ಲಲ್ರಿ ನೀವು. ಮೊನ್ನೆ ಒಂದ್ ಹುಡುಗಿ ಸತ್ರಿ.
ನೀವು ಏ ಎದಕ್ ಮಾಡ್ತೀರಿ?
ನಮ್ಮವ್ರ
ಇಲ್ಲ, ಎದಕ್ ಮಾಡ್ತೀರಿ ನೀವು?
ಅಲ್ಲ
ಎದಕ್ ಮಾಡ್ತೀರಿ ಎಲ್ಲ ಕೆಲಸ?
ಅಲ್ಲ, ಮೊನ್ನೆ ಒಂದ್ ಹುಡುಗಿ ಸತ್ ಗೊತ್ತೇನ್ರಿ?
ಹಾ,
ಎದ್ರ ಸಂಬಂಧ ಸತ್ತು?
ನಾವೇನ್ ಮಾಡಿಲ್ಲ ಸರ. ಅವ ಇದು ನಡ್ಬಾಕ್ ನಿಂದರ್ಸಿದ
ಇಲ್ಲಿ ರೋಡ್ ಮ್ಯಾಗ ತರ್ಬೋದ್ರಿಂದ
ನೀವು ದುಡ್ಡು ಯಾಕೆ ತೊಗೊಂಡ್ರಿ? ನೂರು ರೂಪಾಯಿ ದುಡ್ಡು ಯಾಕೆ ತೊಗೊಂಡ್ರಿ ಹೇಳ್ರಿ ನನಗೆ.
ನೋಡ್ರಿ, ನಡ್ಬಾಕ್ ನಿಂದರ್ಸಿದ ಒಂದು ಕೇಕಾಡ್ ಕೊಟ್ಟ ಸುರೇಶ.
ಯಾರು ಕೆಪ್ಪಾರ್ ಕೊಟ್ರ?
ಯಾರು ಕೊಟ್ರು?
ಏನು ಏನು ಕೊಟ್ಟಿಲ್ಲ ಸರ್, ನನ್ನ ಕಡೆ ವಿಡಿಯೋ ಐತ್ರಿ
ಎಂತ ಇದು ಮಾಡ್ಯಾರ ನೀವು?
ನಾ ಎಲ್ಲೇ ಹಳ್ಳದ ಬಲಿಗೆ ಬಂದೀನಿ.
ಪೂರ್ತಿ.
ನಾಚಿಕೆ ಬರ್ಬೇಕು ನಿಮಗೆಲ್ಲ.
ಇವ ನಮ್ಮ ಅಶೋಕ್ ಅಣ್ಣವ್ರು ಬಂದಾರ ಸ್ವಲ್ಪ.
ಏನ್ ಅಶೋಕಣ್ಣ ಅಂತೀರಿ? ಅಲ್ಲ, ನಾಚಿಕೆ ಬರ್ಬೇಕು ನಿಮಗೆ.
ನಾಚಿಕೆ ಬರ್ಬೇಕ್ರಿ ನಿಮಗೆ ಒಂದ್ಸರಿ ನಾಚಿಕೆ, ಮಾನ ಮರ್ಯಾದೆ ಏನು ನಿಮ್ಮಲ್ಲಿ? ಏನ ನಿಮ್ಮಲ್ಲಿ ಏನ್ ಏನ್ ನಾಚಿಕೆ?
ನಿಮ್ಮ ಗೌರವ ಘನತೆಗೋಸ್ಕರ ನಾವು ಓಡಾಡ್ತಾ ಇರ್ತೀವಿ.
ನಮ್ಮವ್ರು ಅದ್ರಿ,
ನಿಮ್ಮ ಗೌರವ ಘನತೆಗೋಸ್ಕರ ಓಡಾಡ್ತೇವ್ರಿ.
ನಿಮ್ಮ ಸ್ವಲ್ಪ ನಾಚಿಕೆ ನಿಮ್ಗೆ?
ಸ್ವಲ್ಪ ಮಾತಾಡ್ರಿ ಮಾತಾಡ್ರಿ ಅಣ್ಣವ್ರು.
ಇಲ್ಲ, ನಾಚಿಕೆ ಇರೋದು ಸ್ವಲ್ಪ ನಿಮಗೆ. ಯಾರಾದ್ರ
ನಿಮಗ್ರ ಸುರೇಶ್
ಇಲ್ಲ ಇಲ್ಲ, ಆಮೇಲೆ ಯಾರು ಮಾತಾಡ್ಲಿರಿ.
ಏ ಯಾ ಸುರೇಶ್ ರೀ, ನಾಲ್ಕು ಸುರೇಶ್ ಅವ ಏನತಾನ?
ನಾಚಿಕೆ ಆಗ್ಬೇಕು ನೀವು ಒಂದು ಜರ ಸ್ವಲ್ಪ ನಿಮ್ ಇದಕ್ಕೆ.
ದಯವಿಟ್ಟು ನಮ್ದೇನಿಲ್ಲ, ತಪ್ಪ ರೋಡ ಟ್ರಾಫಿಕ್ ಮಾಡಿ.
ಏನ್ ದಯವಿಟ್ಟು ಹತ್ತಿರಿ? ಅದು ನೂರು ರೂಪಾಯಿ ಯಾಕೆ ತಗೋಬೇಕು ನೋಡ್ರಿ.
ನೂರು ತಪ್ಪಾದ್ರೆ ನೀವು ಅಲ್ಲ, ನೀವು ಸ್ಟಾ ನೋಡ್ರಿ, ನೀವು ಎಸ್ I
ರೋಡ್ ಟ್ರಾಫಿಕ್ ಮಾಡಿದ್ರ ನಿಮ್ಮಿಂದಲೇ ಮೊನ್ನೆ ಅಮಾಯಕ ಹುಡುಗಿ
ನಿಮ್ಮಿಂದ
ಎಲ್ಲ ಏನೂ ಅಲ್ಲ.
ಸತ್ತಳು ಗೊತ್ತೇನು?
ಅಮಾಕ ಒಂದು ಮೂರು ವರ್ಷ ಹುಡುಗಿ ತಿರ್ಕೊಂಡ್ರು ಗೊತ್ತದಿಲ್ಲ ನಿಮ್ಗೆ.
ಇಲ್ಲ ಕರೆಕ್ಟ್ ಸರ್, ಇಲ್ಲಿ ಹೇಳೋದ್ ಕೇಳ್ರಿ ಅಣ್ಣವ್ರ, ಇಲ್ಲಿ ನಡ್ಬಾರ್ಕ ನಿಂದ್ರಸನ
ರೋಡ್ ಮ್ಯಾಗ ಬಂದ್ ಗಾಡಿ ನಿಲ್ಲಿಸಿ ಸುಲಿಗೆ ಮಾಡ್ತೀರಿ, ಪೇಮೆಂಟ್ ಎಟ್ ಕೊಡ್ತಾರ ಗೌರ್ಮೆಂಟ್ ನಿಮಗ?
ನೀವು ಈ ರೀತಿ ಕೆಲಸ ಮಾಡಬಾರ್ದು. ನಿಮಗೆ ಎಷ್ಟು ಸಲ ಹೇಳಿದ್ರು ನಿಮಗೆ ಬುದ್ಧಿ ಬರೋದಿಲ್ಲ.
ತೂ ತೂ ಉಗಳಿದ್ರ ನಿಮ್ ಬುದ್ಧಿ ನೀವು ಬಿಡಲ್ಲ ಎಷ್ಟೇ ಆಗ್ಲಿ.
ಇಲ್ಲ ಇಲ್ಲ ಅಶೋಕ್ ಅಣ್ಣವ್ರು ನಡ್ಬಾರ್ಕ ನಿಂದ್ರಸ.
ಅದು ಮಾಡಬಾರ್ದು. ಹಿಂದೂ ತಾಲೂಕು ಯಾವುದೇ ಏನು ಮಾಡಬಾರ್ದು.
ಎಷ್ಟ್ ಹೇಳಿದೇವ್ ನಾವು
ನೀವು ನೀವು ಸುಲಿಗೆ ಸುಲಭ ಕೆಲಸ ಮಾಡ್ತೀರಿ ಇಲ್ಲಿ ಬಾವೆ.
ಇಲ್ಲ, ಹಂಗೇನ್ ತಪ್ಪು ಮಾಡೋದಿಲ್ಲ.
ಇಲ್ಲ, ಅದು ಕೇಸ್ ಆಗ್ಬೇಕಿತ್ತಲ್ಲ ಅವ್ರಿಗೆ.
ಮೊನ್ನೆ ಹುಡುಗಿ ಸತ್ತದಲ್ಲ ಒಂದು.
ಟ್ರಾಫಿಕ್ ಜಾಮ್ ಆಗಿತ್ತು, ನಿಂದರ್ಸನ ಒಂದು ಪೇಮೆಂಟ್ ಕೊಟ್ಟಿನಿ ಅಷ್ಟೇ, ಮತ್ತೇನಿಲ್ಲ.
ಇಲ್ಲ, ನಿಮ್ ಕೆಲಸ ಏನಿತ್ತು ಇಲ್ಲಿ? ಕೆಲ್ಸ
ನೂರು ರೂಪಾಯಿ
ಏನ್ ಕೆ ಪಿ ಆರ್ ಕೊಡ್ತೀರಿ?
ಒಂದ್ ನಿಮಿಷ, ನೂರು ರೂಪಾಯಿ ಎದ್ರ ಕೆಪೇಡ, ನೂರು ರೂಪಾಯಿ ಎದ್ರ ಕೆಪೇಡ.
ಏನ್ ಯಾವ ಆಕ್ಟ್ ನಾಗ ಕೊಡ್ತೀರಿ ನೀವು? ಯಾವ ಆಕ್ಟ್ ನಾಗ ಕೊಟ್ರಿ?
ಗಾಡಿ ನಂಬರ್ ನಡ್ಬಾರ್ಕ
ಯಾವ ಆಕ್ಟ್ ನಾಗ ಕೊಟ್ರಿ ನೀವು ಕೆ ಪಿ ಆರ್?
ಇಲ್ಲ ಇಲ್ಲ, ನೂರು ರೂಪಾಯಿ ಎದ್ರ ಕೆಪೇಡ, ನೂರು ರೂಪಾಯಿ ಕೆಪೇಡ ಅದ.
ನಾಚಿಕೆ ಬರ್ಬೇಕು ನಿಮ್ಗೆಲ್ಲ. ಹೂ ಅಂತ ಉಗುಳಿದ್ರ ನಿಮ್ ಬುದ್ಧಿ ನೀವು.
ಇಂಥ ಹೇಸಿಗೆ ತಿನ್ನೋದು ಬಿಟ್ಬಿಡ್ರಿ.
ಇಲ್ರಿ ಅಣ್ಣವ್ರ, ನಾವೇನ್ ತಪ್ಪು
ಏನು
ಆಯ್ತಾಯ್ತು, ಹೋರಿ ಹೋರಿ
ಮಾಡಿಲ್ಲ, ನಮ್ ಕೆಲಸನ ಮಾಡಿವಿ.
ಏನ್ ಕೆಲಸ ಮಾಡ್ರಿ?
ಹೋರಿ ಸರ್, ನಿಂದ್ರೋದ್ ಮತ್ತೆ ಸರಿ ಇಲ್ಲ, ಹೋರಿ.
ಒಂದ್ ನಿಮಿಷ, ಒಂದ್ ನಿಮಿಷ, ಏನ್ ಕೆಲಸ ಮಾಡ್ರಿ ಹೇಳ್ರಿ ನೋಡು. ಒಂದ್ ನಿಮಿಷ ನಿಂದ್ರಿ, ನಿಂದ್ರಿ, ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ನಿಂದ್ರಿ.
ಈ ನಡ್ಬಾರ್ಕ ಟ್ರಾಫಿಕ್ ಮಾಡಿರಂತ
ಇಲ್ಲ, ನೀವೇ ಇದು ಮಾಡಿದ್ದು ಟ್ರಾಫಿಕ್.
ಏನ್ ಕೆಲಸ ಮಾಡ್ರಿ ಹೇಳ್ರಿ ನೋಡೋಣ.
ಯಾರು ಮಾಡಿದ್ದು ಇದು? ನೀ ನಿಮ್ಮಿಂದ ಎಲ್ಲ ಟ್ರಾಫಿಕ್ ಆಗ್ಲಾತಿದ್ದು.
ಇಲ್ಲ, ಏನ್ ಕೆಲಸ ಮಾಡ್ರಿ ನೀವು? ಏನ್ ಕೆಲಸ ಮಾಡ್ರಿ ಅದು?
ಬರ್ರಿ, ನಿಮ್ ಮ್ಯಾಗ ಆಗ್ಬಾರ್ದು ನೋಡ್ರಿ, ಮತ್ತೆ ಹೇಳ್ತೀನಿ.
ಬಿಟ್ರಿ ಎಲ್ಲ ಎರಡು ನೂರು ರೂಪಾಯಿ ಮಾಡ್ತೀನಿ ಹೋಗ ಇರ್ಲಕ್ಕ, ಎರಡು ನೂರು ರೂಪಾಯಿ ಮಾಡ್ತೀವಿ.
ಹೇಳ್ರಿ ತೋರಿ, ಇದು ಏನತ್ರ ನಮ್ಮ ಮೈ ಮ್ಯಾಗ ಎಲ್ಲ
ಆಯ್ತು, ಇನ್ನೂ ನೂರು ರೂಪಾಯಿ ಕೊಡು, ಪಾವತಿ ಕೊಡ್ತೀನಿ, ಇನ್ನೊಂದು ಇಲ್ಲ ನನಗೆ.
ಹೇಳ್ರಿ. ಏನ್ ನೂರು ರೂಪಾಯಿ ಇದ್ರಿ ಇಪ್ಪತ್ತು ರೂಪಾಯಿ ಅವ್ರಿ ಇರ್ಲಿಕ್ಕೆ. ಸಾಹೇಬ್ರ ಜರ ಸುಮ್ ಪೌಚೇರ್ ಮಾಡ್ಕೊಡ್ರಿ.
ಏ ಹೋಗ
ಸುಮ್ ಯಾವ ಆಡೋದಂದ್ರೆ ಏನ್ ಮಾಡ್ತೀರಿ?
ಇದ್ರಾಗ ಇದ್ರಾಗ ಕೇಸ್ ಹಾಕೋ. ಆಯ್ತಾಯ್ತು ನೋಡಿ ಬರ್ರಿ ಸಾಹೇಬ್ರ.
ಬಂದೇರಿ ಸರ್.
ಏನ್ ಹೇಳಿದ್ರಿ?
ಏನಿಲ್ಲ ಸರ್,
ಎಲ್ಲಿ ಹೊಂಟ್ರಿ?
ಇಲ್ಲೇ ಕಾರ್ಯಕ್ರಮ ನಿಂದ್ರಿ ಸರ್, ನಿಂದ್ರಿ
ಬರ್ರಿ ಸಾಹೇಬ್ರ.
ಸರ್. ಆ ಗಾಡಿಯವ್ರ ಕಡೆ ನೂರು ರೂಪಾಯಿ ತೊಗೊಂಡಾರ. ಈ ಈ ಬುಕ್ನಾಗ ಐತ್ರಿ ನೂರು ರೂಪಾಯಿ,
ಯಾರು
ಇಲ್ಲ, ಅಣ್ಣ ಅದು ಜನ ಹಾಕ್ಯಾರ ಅಂತೇಳಿ ಪಾವತಿ ಕೊಟ್ಟು.
ತೆಗೀರಿ ತೆಗಿ ತೆಗಿ ರೊಕ್ಕ ತೆಗೀರಿ
ಇಲ್ಲ
ನೂರು ರೂಪಾಯಿ ಐತ್ರಿ ಬುಕ್ನಾಗ
ತೆಗೀರಿ, ಒಂದ್ ಸ್ವಲ್ಪ ತೆಗೀರಿ, ದುಡ್ಡು ತೆಗೀರಿ, ದುಡ್ಡು ತೆಗೀರಿ,
ಸರ್, ದಯವಿಟ್ಟು. ಇಲ್ಲ, ದಯವಿಟ್ಟು ದುಡ್ಡು ಏನು
ಸರ್. ಅಲ್ಲ
ದುಡ್ಡು ತೆಗೀರಿ,
ತಗೊಂಡಿಲ್ಲ ಸರ್ ನಾ.
ತಗೊಂಡ್ರಿ
ಅವ್ರೇನು ದುಡ್ಡು ಏನು ತಗೊಂಡಿಲ್ಲ.
ದುಡ್ಡು ತೆಗಿ. ಅಲ್ಲಿ ದುಡ್ಡು ದುಡ್ಡು ನೋಡ್ತೀವಿ,
ಇಲ್ಲ, ದುಡ್ಡು
ಹೌದು, ನೂರು ನೂರು
ದುಡ್ಡು ತೆಗೀರಿ
ನಾನು ತಗೊಂಡಿಲ್ಲ, ಈ ಪಾವತಿ ಅದ.
ರೂಪಾಯಿ ಐತ್ರಿ, ನೂರು ರೂಪಾಯಿ ಐತ್ರಿ ಅಲ್ಲಿ ಬುಕ್ನಾಗ ಸರ್.
ತೆಗೀರಿ, ದುಡ್ಡು ತೆಗೀರಿ ನೋಡೋಣ.
ಲೈ ತಗೋ ಸರ್, ಲೈ ತಗೋರಿ, ಲೈ ತಗೋ,
ಸ್ವಲ್ಪ ದುಡ್ಡು ತೆಗೀರಿ,
ಕೊಟ್ಟಿಲ್ರಿ
ಲೈ ತಗೋ
ಲೈವ್ ಮಾಡೋಕ್ಕಿಂತ ಮುಂಚೆ
ಒಂದ್ ದುಡ್ಡು ತೆಗೀರಿ ಅಲ್ಲಿ.
ತಗೋರಿ
ಕೊಟ್ಟು
ನಮ್ಮವ್ರ ಅದ ಕೇಳ್ರಿ, ಅವ್ರು ದೇವನ ಕುಮಾರ್ ಅನ್ನೋದು ಬಿಟ್ಟೇನಿ.
ಸರಿ ಸರ್, ಸರ್ ಅದು ಒಂದು ನೂರು ರೂಪಾಯಿ ಕೊಡ್ರಪ್ಪ ಇಲ್ಲಿ.
ದಯವಿಟ್ಟು ಅಶೋಕಣ್ಣ, ಅಶೋಕಣ್ಣ.
ಅದು ಮುಂದೆ ಮುಂದೆ ವಾಡಿಸ್ಬೇಡ, ಮುಂದೆ ವಾಡಿಸ್ಬೇಡ್ರಿ, ಮುಂದೆ
ಇಲ್ಲ, ನಾವೇನು ತಗೊಂಡಿಲ್ಲ.
ಎಲ್ಲ ಗಾಡಿ ಗಾಡಿದ ಹೋಗ್ಯಾನ್ರಿ, ರೂಪಾಯಿ ತಗೋ.
ವಾಡಿಸ್ಬೇಡ್ರಿ, ಅದು ತಗೋರಿ.
ನಾವೇ ನಾವೇನು ತಗೊಂಡಿಲ್ಲ.
ಅದು ತೆಗೀರಿ, ಅದು ದುಡ್ಡು ತೆಗೀರಿ ನೋಡೋಣ. ಅದು ತೆಗೀರಿ ನೋಡೋಣ,
ಸರ್, ದಯವಿಟ್ಟು ಬಿಟ್ಟೇರಿ ಅವ್ರಿಗೆ.
ತೆಗೀರಿ ತೆಗೀರಿ
ನಾ ಲೈವ್ ಮಾಡ್ಲಿ ಏನ್ ಕೊಟ್ಬಿಡ್ತೀನಿ.
ಬುಕ್ ತೆಗೀರಿ,
ತೆಗೀರಿ ತೆಗೀರಿ.
ಸರ ತಗೊಂಡಿಲ್ರಿ, ನಾವು ತಗೊಂಡ್ ಬಿಟ್ಟದ ಅವ್ರಿಗೆ.
ಅದು ಬುಕ್ ತೆಗೀರಿ ನೋಡೋಣ.
ಅದ್ರ ನೂರು ರೂಪಾಯಿ ಐತ್ರ
ನೂರು ರೂಪಾಯಿ
ದಯವಿಟ್ಟು ತಗೊಂಡಿಲ್ಲ ಸರ.
ಬುಕ್ನಾಗ,
ನೋಡ್ಯಾರ್ರಿ.
ತೆಗೀರಿ, ನೂರು ರೂಪಾಯಿ ತೆಗೀರಿ, ತೆಗೀರಿ ನೋಡ.
ಬುಕ್ನಾಗ ನೂರು ರೂಪಾಯಿ.
ಇಲ್ಲ,
ಆ ಬುಕ್ನಾಗ
ವಿಡಿಯೋ ಐತ್ರ,
ದಯವಿಟ್ಟು ನೀವು ನಮ್ಮವ್ರ
ಬುಕ್ನಾಗ ನೋಡ್ರಿ,
ವಿಡಿಯೋ ಐತಣ್ಣ, ವಿಡಿಯೋ ಐತೆ ನನ್ನ ಕಡೆ.
ಅದೀರಿ.
ಬುಕ್ ಬುಕ್ನಾಗ ನೋಡ್ರಿ,
ಇಲ್ಲ, ಈ ಇವು ಸುಮ್ನೆ
ಹಾಂ,
ಬುಕ್ನಾಗ ತೆಗೀರಿ,
ಇಲ್ಲ, ನಾ
ಜಾಸ್ತಿ ಮಾಡ್ಕೊಂಡು ಸರಿ
ಅದು ಬುಕ್ ನೋಡ್ರಿ,
ತಗೊಂಡಿಲ್ಲ ಸರ.
ಸರಿನಾ ಸರಿನಾ.
ಅದು ಬಿಡ್ರಿ, ಅದು ಅದು ಬುಕ್ನಾಗ ತೆಗೀರಿ, ಅದು ಬುಕ್ನಾಗ ನೋಡೋಣ.
ಇಲ್ಲ, ನಾ ತಗೊಂಡಿದ್ರು ನಾ ತಗೊಂಡ್
ಬುಕ್ನಾಗ ಬಿತ್ತು ನೋಡ್ರಿ. ಹಾಂ ನೋಡ್ರಿ
ನೀವು ಎಲ್ಲಿದ್ ಬಂದ್ರಿ?
ಇವೆಲ್ಲಿ ಬಂದ್ರು
ನೋಡಿ
ಹಾ ಬಂಧುಗಳ ನಮಸ್ಕಾರ.
ಹೇಳಲ್ಲ ನೀವು, ಬಿಡಲ್ಲ.
ಅದು ಅವ್ರದಲ್ರಿ, ಆ
ನಮ್ದಿಲ್ರಿ ಇದು.
ಅದು ಕೊಡ್ರಿ, ಅದು ಕೊಡ್ರಿ, ಅದು ಕೊಡ್ರಿ, ಅವ್ರು ಅದು ದುಡ್ಡು ಕೊಡ್ರಿ, ಅವ್ರು ಅವ್ರು ದುಡ್ಡು ಕೊಡ್ರಿ, ಅವ್ರು
ಗಾಡಿ ಹೋಗ್ಯದ್ರಿ ಅದು. ಕೊಡ್ರಿ ಕೊಡ್ರಿ ಕೊಡ್ರಿ, ಅವ್ರದ್ದು ರೊಕ್ಕ ಅವ್ರಿಗೆ ಕೊಟ್ಬಿಡ್ರಿ.
ಇಲ್ಲ ಇಲ್ಲ ತಗೋರಿ,
ಕೊಡ್ರಿ,
ಅವ್ರು ದುಡ್ಡು ಕೊಡ್ರಿ.
ಇರ್ಲಕ್ಕ ಆದ್ರೆ
ಹಾಂ ಕೊಡ್ರಿ
ನೂರು ರೂಪಾಯಿ ಪಾವತಿ ಯಾವ್ದು ಅದ ನಿಮ್ಮಲ್ಲಿ?
ನಾ ಇಲ್ಲ ಆದ್ರೆ ಸರ್ ಕೇಪೆ ತಗೋತ
ನೂರು ರೂಪಾಯಿ ಪಾವತಿ ಎಲ್ಲ ಅದು.
ಸರ. ಪಾವತಿ ಅಲ್ರಿ, ಅವ್ರು ಕೊಟ್ಟು ಹೋದ್ರು,
ಯಾರು?
ದಯವಿಟ್ಟು ಸರ್
ನೀವು ಶಂಬರ್ ರೂಪಾಯಿ ಯಾಕೆ ತೊಗೊಂಡ್ರಿ?
ಗಾಡಿದವ್ರು ಕೊಟ್ಟು ಹೋದ್ರು.
ನೀವು ಯಾಕೆ ತೊಗೊಂಡ್ರಿ ಲಂಚ?
ಯಾಕ್ರಿ
ಯಾಕೆ ತೊಗೊಂಡ್ರಿ ಹೇಳ್ರಿ?
ದಯವಿಟ್ಟು
ಯಾಕ್ರಿ ಸರ?
ನೀವು ಲಂಚ ಯಾಕೆ ತೊಗೊಂಡ್ರಿ?
ನಮ್ಮವ್ರು ಅದಿರಿ ನಮ್ದೇ
ಅಲ್ಲ
ಇಲ್ಲ ಇಲ್ಲ, ನೀವು ಲಂಚ ಯಾಕೆ ತೊಗೊಂಡ್ರಿ?
ಇಲ್ಲ ಸರ್.
ಅಲ್ಲ,
ನೀವು ನೀವು ನೂರು ರೂಪಾಯಿ ಲಂಚ ಯಾಕೆ ತಗೋಬೇಕು?
ಏನ್ರಿ ಯಾಕ್ರಿ ಜನರ ತೂ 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 ಅಂತ ಉಳಿದಿದ್ರು ಬಿಡಲ್ಲಲ್ರಿ ನೀವು. ಮೊನ್ನೆ ಒಂದ್ ಹುಡುಗಿ ಸತ್ರಿ.
ನೀವು ಏ ಎದಕ್ ಮಾಡ್ತೀರಿ?
ದಯವಿಟ್ಟು ನಮ್ಮ ನಮ್ಮವ್ರ
ಇಲ್ಲಿ ಎದಕ್ ಮಾಡ್ತೀರಿ ನೀವು?
ಅಲ್ಲ
ಎದಕ್ ಮಾಡ್ತೀರಿ ಎಲ್ಲ ಕೆಲಸ?
ಅಲ್ಲ, ಮೊನ್ನೆ ಒಂದ್ ಹುಡುಗಿ ಸತ್ ಗೊತ್ತೇನ್ರಿ?
ಹಾ,
ಎದ್ರ ಸಂಬಂಧ ಸತ್ತು?
ನಾ ಏನ್ ಮಾಡಿಲ್ಲ ಸರ್. ಅವ ಇದು ನಡ್ಬಾರ್ಕ್ ನಿಂದರ್ಸಿದ
ಇಲ್ಲಿ ರೋಡ್ ಮ್ಯಾಗ ತರ್ಬೋದ್ರಿಂದ
ನೀವು ದುಡ್ಡು ಯಾಕೆ ತೊಗೊಂಡ್ರಿ? ನೂರು ರೂಪಾಯಿ ದುಡ್ಡು ಯಾಕೆ ತೊಗೊಂಡ್ರಿ ಹೇಳ್ರಿ ನನಗೆ.
ನೋಡ್ರಿ, ನಡ್ಬಾರ್ಕ್ ನಿಂದರ್ಸಿದ ಒಂದು ಕೇಪಾಡ್ ಕೊಟ್ಟಾರ ಸುರೇಶ್
ಯಾರು ಕೆಪ್ಪ ಕೊಟ್ರ?
ಯಾರು ಕೊಟ್ರು?
ಏನು ಏನು ಕೊಟ್ಟಿಲ್ಲ ಸರ್, ನನ್ನ ಕಡೆ ವಿಡಿಯೋ ಐತ್ರಿ
ಎದ ಇದು ಮಾಡ್ಯಾರ ನೀವು?
ನಾ ಎಲ್ಲಿ ಹಳದ ಬಲಕ್ ಬಂದಿಲ್ರಿ.
ಪೂರ್ತಿ.
ನಾಚಿಕೆ ಬರ್ಬೇಕು ನಿಮಗೆಲ್ಲ.
ಇವ್ರ ನಮ್ಮ ಅಶೋಕ್ ಅಣ್ಣವ್ರು ಬಂದಾರ ಸ್ವಲ್ಪ.
ಏನ್ ಅಶೋಕಣ ಅಂತೀರಿ? ಅಲ್ಲ, ನಾಚಿಕೆ ಬರ್ಬೇಕು ನಿಮ್ಗೆ.
ನಾಚಿಕೆ ಬರ್ಬೇಕ್ರಿ ನಿಮ್ಗೆ ಒಂದ್ಸರಿ ನಾಚಿಕೆ. ಮಾನ ಮರ್ಯಾದೆ ಏನು ನಿಮ್ಮಲ್ಲಿ?
ಸ್ವಲ್ಪ
ಏನ ನಿಮ್ಮಲ್ಲಿ ಏನ್ ಏನ್ ನಾಚಿಕೆ
ನಿಮ್ಮ ಗೌರವ ಘನತೆಗೋಸ್ಕರ ನಾವು ಓಡಾಡ್ತಾ ಇರ್ತೀವಿ.
ನಮ್ಮವ್ರು ಅದ್ರಿ,
ನಿಮ್ಗೆ? ಸ್ವಲ್ಪ ನಾಚಿಕೆ ನಿಮ್ಗೆ?
ನಿಮ್ಮ ಗೌರವ ಘನತೆಗೋಸ್ಕರ ಓಡಾಡ್ತೇವ್ರಿ.
ಸ್ವಲ್ಪ ಮಾತಾಡ್ರಿ ಅಣ್ಣವ್ರು, ಮಾತಾಡ್ರಿ ಅಣ್ಣವ್ರು.
ಇಲ್ಲ ನಾಚಿಕೆ ಅದೊಂದು ಸ್ವಲ್ಪ ನಿಮಗೆ. ಯಾರಾದ್ರ
ನಿಮ್ಮವ್ರ ಸುರೇಶ್ ಅಣ್ಣ,
ಇಲ್ಲ ಇಲ್ಲ, ಆಮೇಲೆ ಯಾರು ಇಲ್ಲಿ ಮಾತಾಡ್ಲಿರಿ.
ಏ ಯಾ ಸುರೇಶ್ ರೀ, ನಾಲ್ಕು ಸುರೇಶ್ ಅವ ಏನತನ
ನಾಚಿಕೆ ಆಗ್ಬೇಕು ನೀವು ಒಂದ್ ಜರ ಸ್ವಲ್ಪ ನಿಮ್ ಇದಕ್ಕ.
ದಯವಿಟ್ಟು ನಮ್ದೇನಿಲ್ಲ ತಪ್ಪ.
ಏನ್ ದಯವಿಟ್ಟು ಹತ್ತಿರಿ?
ರೋಡ ಟ್ರಾಫಿಕ್ ಮಾಡಿ
ಅದು ನೂರು ರೂಪಾಯಿ ಯಾಕೆ ತಗೋಬೇಕು ಹೇಳ್ರಿ?
ನೂರು ತಪ್ಪಾದ್ರೆ ನೀವು ಅಲ್ಲ, ನೀವು ಸ್ಟಾ ನೋಡ್ರಿ, ನೀವು ಎಸ್ I
ರೋಡ್ ಟ್ರಾಫಿಕ್ ಮಾಡ್ಯಾರ ನಿಮ್ಮಿಂದಲೇ. ಮೊನ್ನೆ ಅಮಾಯಕ ಹುಡುಗಿ
ನಿಮ್ಮಿಂದ
ಅಲ್ಲ ಏನೂ ಅಲ್ಲ.
ಸತ್ತು ಗೊತ್ತೇನು?
ಅಮಾಕ ಒಂದ್ ಮೂರು ವರ್ಷ ಹುಡುಗಿ ತಿರ್ಕೊಂಡ್ರು ಗೊತ್ತದಲ್ಲ ನಿಮ್ಗೆ?
ಇಲ್ಲ ಕರೆಕ್ಟ್ ಸರ್.
ರೋಡ್ ಮ್ಯಾಗ ಬಂದ್ ಗಾಡಿ ನಿಲ್ಸಿ ಸುಲಿಗೆ ಮಾಡ್ತೀರಿ.
ಇಲ್ಲಿ ಹೇಳಕ್ ಕೇಳ್ರಿ ಅಣ್ಣವ್ರ, ಇಲ್ಲಿ ನಡ್ಬಾರ್ಕ ನಿಂದರ್ಸ.
ನೀವು ಈ ರೀತಿ ಕೆಲಸ ಮಾಡಬಾರ್ದು.
ಪೇಮೆಂಟ್ ಏಟ್ ಕೊಡ್ತಾರ ಗೌರ್ಮೆಂಟ್ ನಿಮಗ?
ನಿಮಗೆ ಎಷ್ಟು ಸಲ ಹೇಳಿದ್ರು ನಿಮಗೆ ಬುದ್ಧಿ ಬರೋದಿಲ್ಲ.
ತೂ ತೂ ಉಗಳಿದ್ರ ನಿಮ್ ಬುದ್ಧಿ ನೀವು ಬಿಡಲ್ಲ ಎಷ್ಟೇ ಆಗ್ಲಿ.
ಇಲ್ಲ ಇಲ್ಲ ಅಶೋಕ್ ಅಣ್ಣವ್ರು ನಡ್ಬಾರ್ಕ ನಿಂದರ್ಸ.
ಅದು ಮಾಡಬಾರ್ದು. ಹಿಂದೂ ತಾಲೂಕು ಯಾವುದೇ ಏನು ಮಾಡಬಾರ್ದು.
ಎಷ್ಟ್ ಹೇಳಿದೇವ್ ನಾವು?
ನೀವು ಸುಲಿಗೆ ಸುಲಭ ಕೆಲಸ ಮಾಡ್ತೀರಿ ಇಲ್ಲಿ ಬಾವೆ.
ಇಲ್ಲ ಹಂಗೇನ್ ತಪ್ಪು ಮಾಡಲ್ರಿ
ಇಲ್ಲ, ಅದು ಕೇಸ್ ಆಗ್ಬೇಕಿತ್ತಲ್ಲ ಅವ್ರಿಗೆ.
ಮೊನ್ನೆ ಹುಡುಗಿ ಸತ್ತದಲ್ಲ ಅದು.
ಟ್ರಾಫಿಕ್ ಜಾಮ್ ಆಗಿತ್ತು, ನಿಂದರ್ಸನ ಒಂದು ಕೇಪಾಡ್ ಕೊಟ್ಟಿನ ಅಷ್ಟೇ, ಮತ್ತೇನಿಲ್ಲ.
ಇಲ್ಲ, ನಿಮ್ ಕೆಲಸ ಏನಿತ್ತು ಇಲ್ಲಿ? ಕೆಲ್ಸ
ನೂರು ರೂಪಾಯಿ
ಏನ್ ಕೆಪಿ ಆರ್ ಕೊಡ್ತೀರಿ?
ಒಂದ್ ನಿಮಿಷ, ನೂರು ರೂಪಾಯಿ ಅದ್ರ ಕೆಪೇಡ, ನೂರು ರೂಪಾಯಿ ಅದ್ರ ಕೆಪೇಡ.
ಏನ್ ಯಾವ ಆಕ್ಟ್ ನಾಗ ಕೊಡ್ತೀರಿ ನೀವು? ಯಾವ ಆಕ್ಟ್ ನಾಗ ಕೊಟ್ರಿ?
ಗಾಡಿ ನಂಬರ್ ನಡ್ಬಾರ್ಕ
ಯಾವ ಆಕ್ಟ್ ನಾಗ ಕೊಟ್ರಿ ನೀವು ಕೆ ಪಿ ಆರ್?
ಇಲ್ಲ ಇಲ್ಲ, ನೂರು ರೂಪಾಯಿ ಅದ್ರ ಕೆಪೇಡ, ನೂರು ರೂಪಾಯಿ ಕೆಪೇಡ ಅದ.
ನಾಚಿಕೆ ಬರ್ಬೇಕು ನಿಮ್ಗೆಲ್ಲ. ಹೂ ಅಂತ ಉಗುಳಿದ್ರ ನಮ್ ಬುದ್ಧಿ ನೀವು ಬಿಡಲ್ಲ.
ಇಂಥ ಹೇಸಿಗೆ ತಿನ್ನೋದು ಬಿಟ್ಬಿಡ್ರಿ ಅದು.
ಇಲ್ರಿ ಅಣ್ಣವ್ರ, ನಾವೇನ್ ತಪ್ಪು
ಏನು
ಆಯ್ತಾಯ್ತು, ಹೋರಿ ಹೋರಿ
ಮಾಡಿಲ್ಲ, ನಮ್ ಕೆಲಸನ ಮಾಡಿವಿ.
ಏನ್ ಕೆಲಸ ಮಾಡ್ರಿ?
ಹೋರಿ ಸರ್, ನಿಂದ್ರೋದ್ ಮತ್ತ್ ಸರಿ ಇಲ್ಲ, ಹೋರಿ.
ಒಂದ್ ನಿಮಿಷ, ಒಂದ್ ನಿಮಿಷ, ಏನ್ ಕೆಲಸ ಮಾಡ್ರಿ ಹೇಳ್ರಿ ನೋಡು. ಒಂದ್ ನಿಮಿಷ ನಿಂದ್ರಿ, ನಿಂದ್ರಿ, ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ನಿಂದ್ರಿ.
ಈ ನಡ್ಬಾರ್ಕ ಟ್ರಾಫಿಕ್ ಮಾಡಿರಂತ.
ಇಲ್ಲ, ನೀವೇ ಇದು ಮಾಡಿದ್ದು ಟ್ರಾಫಿಕ್.
ಏನ್ ಕೆಲಸ ಮಾಡ್ರಿ ಹೇಳ್ರಿ ನೋಡೋಣ.
ಯಾರು ಮಾಡಿದ್ದು ಇದು? ನೀ ನಿಮ್ಮಿಂದ ಎಲ್ಲ ಟ್ರಾಫಿಕ್ ಆಗ್ಲಾತಿದ್ದು.
ಇಲ್ಲ, ಏನ್ ಕೆಲಸ ಮಾಡ್ರಿ ನೀವು? ಏನ್ ಕೆಲಸ ಮಾಡ್ರಿ ಅದು?
ಬರ್ರಿ, ಇನ್ ಮ್ಯಾಗ ಆಗ್ಬಾರ್ದು ನೋಡ್ರಿ, ಮತ್ತೆ ಹೇಳ್ತೀನಿ.